ಮಿರಾಕಲ್ ಒಂಥರ. ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವೋ ಅದೇ ಅವರು ಬರೆದು ತೋರಿಸಿ ಅದಕ್ಕೆ ಎಲ್ಲ ಸೊಲ್ಯೂಷನ್ಸ್ ಕೊಡ್ತಾರೆ.
ನಾವೇನು ಹೇಳೋದೇ ಬೇಡ, ಮುಂಚೆನೇ ಪೇಪರ್ನೊಳಗೆ ಬರೆದು ನಮ್ಗೆ ತೋರಿಸೇ ಬಿಡ್ತಾರೆ. ನಮ್ಮ ನಮ್ಮ ಬೇಡಿಕೆನೆಲ್ಲ ಪೇಪರ್ನೊಳಗೆ ಇರ್ತದೆ. ಅದೊಂಥರ ಆಶ್ಚರ್ಯ ಅನ್ಸುತ್ತೆ ಒಂಥರ ನೋಡಲಿಕ್ಕೆ ಅದನ್ನು.
ಗುರೂಜಿಗಳು ನಮ್ಮ ಅಂಜನ ಹಾದಿ ಮಾಡಿ ಎಲ್ಲ ಕ್ಲೀನಾಗಿ ಸ್ಪಷ್ಟವಾಗಿ ಹೇಳಿದರು. 2018ಕ್ಕೂ ಈಗೂ ಜನಗಳು ಭಾಳ ನಂಬಿಕೆಯಿಂದ ಬರ್ತಾಯಿದ್ದಾರೆ. ನಮಗೆ ನಂಬಿಕೆ ಇದೆ, ನಮಗೆ ಚೆನ್ನಾಗಿ ಅನುಕೂಲ ಆಗಿದೆ.
ಗುರುಗಳನ್ನೆಲ್ಲ ಭೇಟಿ ಮಾಡಿಬಿಟ್ಟು ನಮ್ಮ ಕಷ್ಟಗಳನ್ನೆಲ್ಲ ಅವ್ರ ಹತ್ರ ಹೇಳ್ಕೊಂಡಾಗ ನಮಗೆ ಪರಿಹಾರ ಸಿಕ್ಕಿದೆ.
ನಾವು ಅವ್ರ ಹತ್ರ ಹೇಳ್ಕೊಂಡಿಲ್ಲ, ಏನಿಲ್ಲ, ಆದ್ರೂನು ನಿಮ್ಗಿಂತ ಇದೆ ಇದೆ ಈ ಥರನೇ ಇದಾಗಿದೆ ಅಂತೇಳಿ ಮನಸ್ಸಲ್ಲಿರೋ ಇದನ್ನು ಅಂಜನಾದ್ರಿ ಮುಖಾಂತರ ಅವರೇ ಹೇಳಿದ್ದಾರೆ.
ನಮಸ್ತೆ, ನನ್ನ ಹೆಸರು ಸಚಿನ್ ಅಂತ, ಬೆಂಗಳೂರಿಂದ ಬಂದಿರೋದು. ಒಂದು ದೇವಸ್ಥಾನಕ್ಕೆ ಬಂದು ಒಂದು 2-3 ವರ್ಷದಿಂದ ಬರ್ತಾ ಇದ್ದೀವಿ. ಸೊ ಗುರೂಜಿ ಹತ್ರ ಬಂದು ಅವರು ಅದರಿಂದ ನೋಡಿ ಹೇಳ್ತಾರಲ್ಲ, ಸೊ it's miracle ಒಂಥರ. ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವೋ ಅದೇ ಅವರು ಬರೆದು ತೋರಿಸಿ ಅದಕ್ಕೆ ಎಲ್ಲ ಸೊಲ್ಯೂಷನ್ಸ್ ಕೊಡ್ತಾರೆ. ಒಂಥರ ಎಲ್ಲ ಒಳ್ಳೆಯದಾಗಿದೆ ಬಂದಾಗಿಂದ.
ನಾವೇನು ಹೇಳೋದೇ ಬೇಡ, ಮುಂಚೆನೇ ಪೇಪರ್ನೊಳಗೆ ಬರೆದು ನಮ್ಗೆ ತೋರಿಸೇ ಬಿಡ್ತಾರೆ. ನಮ್ಮ ನಮ್ಮ ಬೇಡಿಕೆನೆಲ್ಲ ಪೇಪರ್ನೊಳಗೆ ಇರ್ತದೆ. ಅದೊಂಥರ ಆಶ್ಚರ್ಯ ಅನ್ಸುತ್ತೆ ಒಂಥರ ನೋಡಲಿಕ್ಕೆ ಅದನ್ನು. ಆಮೇಲೆ ಅವ್ರು ಏನೇನು ಹೇಳಿರ್ತಾರೋ ಅದೆಲ್ಲ ಸತ್ಯವಾಗಿದೆ ನಮ್ಮ ಜೀವನದೊಳಗೆ. ಅದೇ ರೀತಿ ದೇವರು ಕೂಡ ನಮಗೆಲ್ಲ ಆಶೀರ್ವಾದ ಕೊಟ್ಟಿದ್ದಾನೆ.
ನಮಸ್ತೆ, ನಾವು ಶಿಕಾರಿಪುರ ತಾಲೂಕು ಹಿರೇಕೊರ್ಲಹಳ್ಳಿ ಅಂತ, ಶಿವಮೊಗ್ಗ ಜಿಲ್ಲೆ. ನಾವು ಟಿವಿಯಲ್ಲಿ ನೋಡಿ ಈ ಥರ ಅಂಜನ ಹೇಳ್ತಾರೆ ಅಂತಂದು ಹುಡ್ಕ್ಯಂತ ಬಂದ್ವಿ. ಕುಣಿಗಲ್ ತಾಲೂಕು ಬಿದನಗೆರೆ ಅಂತಂದು ಇಲ್ಲಿ ಬಂದು ಸ್ಥಳಕ್ಕೆ ನೋಡಿದಾಗ 2018ರಿಂದನೂ ಫಸ್ಟಿಗೆ ಬಂದು ನೋಡಿದ್ವಿ. ಇಲ್ಲೆಲ್ಲ ತುಂಬ ಕಾಡಿತ್ತು, ಅದರಲ್ಲಿ ಬಂದು ನೋಡಿ ಮಳೆ ಅದು ಅದರಲ್ಲಿ ಬಂದು ಹುಡ್ಕ್ಯಂತ ಬಂದ್ವಿ. ಗುರೂಜಿಗಳು ನಮ್ಮ ಅಂಜನ ಹಾದಿ ಮಾಡಿ ಎಲ್ಲ ಕ್ಲೀನಾಗಿ ಸ್ಪಷ್ಟವಾಗಿ ಹೇಳಿದರು. 2018ಕ್ಕೂ ಈಗೂ ಜನಗಳು ಭಾಳ ನಂಬಿಕೆಯಿಂದ ಬರ್ತಾಯಿದ್ದಾರೆ. ನಮಗೆ ನಂಬಿಕೆ ಇದೆ, ನಮಗೆ ಚೆನ್ನಾಗಿ ಅನುಕೂಲ ಆಗಿದೆ.
ನನ್ನ ಹೆಸರು ವೈಷ್ಣವಿ, ಇವ್ರು ನನ್ನ ಹಸ್ಬೆಂಡ್ ಮಾಧವ್. ಸೊ ನಾವು ಈ ದೇವಸ್ಥಾನ ಒಂದು 2-3 ವರ್ಷದಿಂದ ಬರ್ತಾ ಇದ್ದೀವಿ. ಗುರುಗಳನ್ನೆಲ್ಲ ಭೇಟಿ ಮಾಡಿಬಿಟ್ಟು ನಮ್ಮ ಕಷ್ಟಗಳನ್ನೆಲ್ಲ ಅವ್ರ ಹತ್ರ ಹೇಳ್ಕೊಂಡಾಗ ನಮಗೆ ಪರಿಹಾರ ಸಿಕ್ಕಿದೆ. ನಮ್ಮ ಅಪ್ಪಂದು ಕೆಲಸದ ತೊಂದರೆ ಎಲ್ಲ ಇದ್ದಾಗಲೂ ಅವರಿಗೆಲ್ಲ ಪರಿಹಾರ ಸಿಕ್ಕಿದೆ. ನಮ್ಮ ಅಣ್ಣ ಅತ್ತಿಗೆದಾಗಲಿ, ಆಮೇಲೆ ನಮ್ಮದು ಮದುವೆದು ನಾವು ಕೇಳ್ಕೊಂಡಿದ್ವಿ. ಅವರು ಹೇಳ್ದಂಗ್ಲೇ ಡಿಸೆಂಬರ್ 2024 ಅಂತಲೇ ಆಗಿತ್ತು. ಹಾಗೆ ಕೂಡ ಅದು ನಿಜ ಆಗಿ ನಮ್ಮ ಮದುವೆ ಆಯಿತು. ಅವರಿಂದ ನಮಗೆಲ್ಲ ಒಳ್ಳೆಯದಾಗಿತ್ತು.
ಇವತ್ತು ನಮ್ಮ ಮನೆದೇವರು ಆದಿಚುಂಚನಗಿರಿಗೆ ಬಂದಿದ್ವಿ. ಹಾಗೆ ಬರ್ಬೇಕಾದ್ರೆ ಈ ದೇವಸ್ಥಾನದ ಬಗ್ಗೆ ಕೇಳಿದ್ವಿ, ಗುರೂಜಿ ಬಗ್ಗೆ ಕೇಳಿದ್ವಿ. ಬಂದು ಇಲ್ಲಿ ನಮ್ಮ ಕಷ್ಟಗಳನ್ನ ನಾವು ಅವ್ರ ಹತ್ರ ಹೇಳ್ಕೊಂಡಿಲ್ಲ, ಏನಿಲ್ಲ, ಆದ್ರೂನು ನಿಮ್ಗಿಂತ ಇದೆ ಇದೆ ಈ ಥರನೇ ಇದಾಗಿದೆ ಅಂತೇಳಿ ಮನಸ್ಸಲ್ಲಿರೋ ಇದನ್ನು ಅಂಜನಾದ್ರಿ ಮುಖಾಂತರ ಅವರೇ ಹೇಳಿದ್ದಾರೆ. ಅವರು ಹೇಳಿದ್ಮೇಲೆ ಸ್ವಲ್ಪ ನಿರಾಳ ಆಗಿದೆ. ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ. ನಿಮ್ಮ ಕಷ್ಟ ನಿವಾರಣೆಗಳು ಏನೇ ಇದ್ರೂ ಬಂದು ಗುರೂಜಿಗಳ ಹತ್ರ ಹಂಚ್ಕೊಳ್ಳಿ.
ನನ್ನ ಹೆಸರು ಲಿಂಗಮೂರ್ತಿ ಅಂತ ಹೇಳಿ, ನಮ್ಮ ಮನೆಯವ್ರ ಹೆಸರು ಶೋಭಾ. ಶಿಕಾರಿಪುರ ತಾಲೂಕು ಮಾರವಳ್ಳಿ ಗ್ರಾಮ. ಸದ್ಯ ಬೆಂಗಳೂರಿನಲ್ಲಿದ್ದೀವಿ, ಬೆಂಗಳೂರಿನಿಂದ ಬಂದಿದ್ದೀವಿ. ಇಲ್ಲಿಗೆ ಸುಮಾರು ಒಂದು 3 ವರ್ಷದ ಮೇಲಾಯಿತು ಬರ್ತಾ ಇದ್ದೀವಿ. ಗುರುಗಳೆಲ್ಲ ಹೇಗೆ ಹೇಳ್ತಾರೆ ಹಾಗೆ ಆಗಿದೆ ಖಂಡಿತವಾಗಿ. ಇದುವರೆಗೆ ದೇವಸ್ಥಾನ ತುಂಬ ಚೆನ್ನಾಗಿದೆ. ತಾವೆಲ್ಲರೂ ಬಂದು ತಮ್ಮ ತಮ್ಮ ಕಷ್ಟ ಸುಖಗಳನ್ನು ಇಲ್ಲಿ ಬಂದು ಪರಿಹರಿಸ್ಕೊಳ್ಬೋದು ಅಂತ ಹೇಳಿ ನನ್ನ ಅನಿಸಿಕೆ.